ಗೇರಾವ್ ಹಾಕೋ ಕೆಲಸ ಮಾಡ್ತಾವ. ಅದಕ್ಕೆ ನಾನು ಯಾರಾದ್ರೂ MLA, MP, minister, ಮುಖ್ಯಮಂತ್ರಿ ಹಾದೋಯ್ತಂದ್ರೆ ಈ ರಸ್ತೆ ಈ ರೀತಿ ಕಾಯ್ತಿದ್ರೆ ನಾವ್ರ? ಚಿಕ್ಕೋಡಿಯ ಡಂಬಳ ಪ್ಲಾಟ್ದಿಂದ ಈ ಹಳಜೋಕೋಡಿ ಮಾರ್ಗವಾಗಿ ನಮ್ಮ ಉಮರಾಣಿಯನ್ನ, ರಾಮಲಿಂಗಕೋಡಿ ಮತ್ತು ಹಳಜೋಕೋಡಿಯ ಮುಖಾಂತರವಾಗಿ ಉಮರಾಣಿಯನ್ನ ಸಂಪರ್ಕಿಸುವ ರಸ್ತೆ ಸುಮಾರು 2009-10ನೇ ಇಸ್ವಿಯಲ್ಲಿ ಈ ರಸ್ತೆಯನ್ನು ಮಾಡಿದ್ರು. ಈ ರಸ್ತೆಯ ಪರಿಸ್ಥಿತಿ ಇವತ್ತಿನ ಇಷ್ಟೊಂದು ದುಸ್ಥಿತಿಯಾಗಿ ಐತೆ ಈ ರಸ್ತೆಯನ್ನು ಮಾಡುವಾಗ ಮೊದಲನೇ ಅವೈಜ್ಞಾನಿಕವಾಗಿ ರಸ್ತೆಯನ್ನು ಮಾಡಿದ್ರು. ಇವತ್ತಿನ ದಿನ ತಾವೆಲ್ಲ ಗಮನಿಸಬಹುದು, ಈ ಭಾಗದಲ್ಲಿ ಯಾವುದೇ ರೀತಿ ತಡೆಗೋಡೆ ನಿರ್ಮಾಣ ಇಲ್ಲ, ಏನೂ ಇಲ್ಲ. ಈ ರಸ್ತೆಯನ್ನ ಅವೈಜ್ಞಾನಿಕವಾಗಿ ಮಾಡಿದಾರ. ಮತ್ತು ಬಹಳಷ್ಟು ಜನ ಈಗಾಗಲೇ ಈ ತೆಗಿನಾಗ ಹೋಗಿ ಬಿದ್ದು ಪೆಟ್ಟು ಹಚ್ಕೊಂಡವ್ರು ಬಹಳ ಜನ ಅದಾರ ಇಲ್ಲೆಲ್ಲ. ಮತ್ತೆ ಕಾಲ್ ಮುರ್ಕೊಂಡ ಗಾಯಗಳನ್ನ ಮಾಡ್ಕೊಂಡ ಜನ ಕಂಡಪಟ್ಟಿದಾರೆ. ಇವತ್ತಿನ ದಿನ ನೀವು ನೋಡಿರ್ಬೋದು, ವಾಹನಗಳ ಹತ್ತಿ ಬರ್ಬೇಕಾದ್ರೆ ಏನ್ ಸಮಸ್ಯೆ ಆಗತ್ತೆ ಎಲ್ಲ ಗೊತ್ತೈತ್ರಿ. ಇದೇ ರಸ್ತೆ ಯಾರಾದ್ರೂ MLA, MP, minister, ಮುಖ್ಯಮಂತ್ರಿ ಹಾದು ಹೋಯ್ತಂದ್ರೆ ಈ ರಸ್ತೆ ಈ ರೀತಿ ಕಾಯ್ತಿದ್ರೇನವ್ರ?
ಅವ್ರ್ಯಾಕ್ ಅದಾರ್ರಿ?
ಕಾಯ್ತಿದ್ರೇನವ್ರ?
ಅವ್ರಿಗೇನ್ ತ್ರಾಸ ಇಲ್ರಲ್ಲ.
ಒಬ್ಬ ಸಾಮಾನ್ಯ ಬಡವರು ರೈತರು ಹಾದು ಹೋಗ್ತಾರ, ಈ ನಮ್ಮನಿ ರಸ್ತೆ ಕಾದಾರ. ಅದಕ್ಕಾಗಿ ಈ ನಮ್ಮ ಇದು ಏನೈತೆ ನಮ್ಮ ರಾಯಬಾಗ್ ಮತಕ್ಷೇತ್ರಕ್ಕೆ ಒಳಪಡ್ತೈತೆ. ಅದಕ್ಕಾಗಿ ನಾನು ಹೇಳೋದು, ರಾಯಬಾಗ್ ಮತಕ್ಷೇತ್ರದಂತ ಶಾಸಕರಾದಂತ ದುರ್ಯೋಧನ ಐಹೊಳೆ ಸಾಹೇಬ್ರೆ, ನೀವು ಉಮ್ರಾಣಿ ರಸ್ತೆಗಳ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಉಮ್ರಾಣಿ ಕಡೆ ಜರ ಗಮನ ಕೊಡಿ. ಹದಗೆಟ್ಟು ಹೋಗಿರೋ ರಸ್ತೆಗಳ ಬಗ್ಗೆ ಶೀಘ್ರವಾಗಿ ಕ್ರಮ ತೆಗೆದುಕೊಂಡು ಈ ರಸ್ತೆಗಳ ಸುಧಾರಿಸೋ ಕೆಲಸ ಮಾಡ್ರಿ. ಇವತ್ತಿನ ದಿನ ತಾವು ಬಂದು ನೋಡ್ರಿ, ಅಲ್ಲಿ ಯಾವ ಮಟ್ಟಿಗೆ ತಡೆಗೋಡಿಲ್ಲ, ಏನಿಲ್ಲ. ಜನ ಹೋಗಿ ಅಲ್ಲಿ ತೈನಾಗ ಬಿದ್ರ ಅಂದ್ರೆ ಏನ್ ಮಾಡಾರ್ದಾರ ಇವರೆಲ್ಲ?
ಮನ್ನಿ ಸಾಲಿ ಹುಡುಗರು ಬಿದ್ದಾರ್ರಿ.
ಸಾಲಿ ಹುಡುಗರು ಬಿದ್ದಾರು. ಇಂಥ ಕೆಟ್ಟ ಪರಿಸ್ಥಿತಿ ಒಳಗಿದೆ ನೋಡ್ರಿ. ಏನಾಗತ್ತಂದ್ರ ಅಷ್ಟೇ ಅಲ್ಲ, ನಾನು ನಮ್ಮ ಚಿಕ್ಕೋಡಿ ಲೋಕಸಭಾ ಸಂಸದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಸಹೋದರಿ ಅವ್ರಿಗೂ ಕೇಳತ್ತೇನ್ರಿ, ದಯಮಾಡಿ ಸಹೋದರಿ ಅವರೇ, ನಮ್ಮ ಈ ರಸ್ತೆ ಬಗ್ಗೆ ಒಂದ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ರಿ.
ಹಾ.
ಯಾಕಂದ್ರೆ ಈ ರಸ್ತೆಯಿಂದ ಬಹಳಷ್ಟು ಜನರಿಗೆ ಬಹಳ ತೊಂದರೆ ಆಗೈತೆ. ಅದೇ ರೀತಿಯಾಗಿ ಲೋಕೋಪಯೋಗಿ ಸಚಿವರಾದಂತ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳತ್ತೇನೆ. ಈಗ ಪ್ರಥಮವಾಗಿ ನಾನು ಎಲ್ಲಾ ಜನರ ಪರವಾಗಿ ಕಳಕಳಿ ವಿನಂತಿ ಮಾಡ್ಕೊಳತ್ತೇನೆ. ನಾನು ನಿಮ್ಮ ವಾಹಿನಿ ಮುಖಾಂತರ ಹೇಳ ವಿನಂತಿ ಮಾಡ್ಕೊಳತ್ತೇನೆ, ಇದನ್ನು ನೀವು ಏನಾದ್ರೂ ಬಗೆಹರಿಸಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನ ಉಗ್ರ ಹೋರಾಟ ಮಾಡ್ಬೇಕಾಕತಿ ಇದು ರಸ್ತೆ ಬದ್ದಲ್. ಇದನ್ನೆಲ್ಲ ನಾನು ನಿಮ್ಗೆ ಈ ವಾಹಿನಿ ಮುಖಾಂತರ ಎಚ್ಚರಿಕೆ ಕೊಡತ್ತೇನೆ. ಅದಕ್ಕಾಗಿ ದಯಮಾಡಿ ಎಷ್ಟು ಸಾಧ್ಯ ಐತ್ಲೋ ಅಷ್ಟು ಬೇಗ ನೋಡ್ರಿ. ಇಲ್ಲೇ ನೋಡ್ರಿ, ಪಕ್ಕದೊಳಗೆ ಇಲ್ಲೇ ತಂತಿ ಬಿಲ್ ಹಾಕ್ಯಂಡ್ರ ಒಬ್ಬ ಸಾಮಾನ್ಯ ಕಾಮನ್ ಸೆನ್ಸ್ ಇರುವಂತ ಮನುಷ್ಯ ತಂತಿ ತಡಿಗೋಡೆ ಹಾಕ್ಯಂಡ್ರ. ಅದ್ರ ಸರ್ಕಾರ ಏನ್ ಮಾಡೈತ್ರಿ? ಒಂದ್ ತಡಿಗೋಡೆ ಐತನ್ ಏನೈತಿ ನೋಡ್ರಿ ಇಲ್ಲೆಲ್ಲ. ಏನ್ ಮಾಡೈತ್ರಿ ಸರ್ಕಾರ? ಅದಕ್ಕೆ ನಾನು ಹೇಳೋದು, ಶೀಘ್ರಾತಿ ಶೀಘ್ರ ಈ ರಸ್ತೆ ಸುಧಾರಿಸೋ ಕೆಲಸ ಮಾಡ್ರಿ. ನೀವು ಫಂಡ್ ಇಲ್ಲ ಅದಿಲ್ಲ ಹಂಗಲ್ರಿ, ಅದಕ್ಕೆ ಕೆಲಸಕ್ಕೆ ಬಾರ್ದ ಕೆಲಸಕ್ಕೆಲ್ಲ ಫಂಡ್ ತರ್ತೀರಿ. ಇದು ನಿಮ್ಗೆ ಒಂದು ರಸ್ತೆ ಮಾಡಕ್ಕೆ ನಿಮ್ಗೆ ಫಂಡ್ ಇಲ್ಲ.
ಮಾಡಿ 10 ವರ್ಷ ಆತ್ರಿ ಸರ್.
ಹಾ ಮಾಡಿ ಎಲ್ಲ 15-16 ವರ್ಷ ಆಯ್ತ್ರಿ. ಇನ್ನ ತನಕ ಒಂದು ಇದನ್ನ ಗುಂಡಿ ಮುಚ್ಚೋ ಕೆಲಸನ ಸಹಿತ ಮಾಡಿಲ್ಲ. ಎಷ್ಟೋ ಜನ ತಾಯಂದ್ರು, ಮಕ್ಕಳು, ರೈತರು ಎಲ್ಲ ಇಲ್ಲೇ ಹಾದಾಡ್ತಾರ್ರಿ.
ಯಾವ ಸವಲತ್ತು?
ಹಾ, ಯಾವ್ದು ಯಾರು ಬಿದ್ರು ಸತ್ರ ಏನ್ ಮಾಡಾರ್ದ ನೀವೆಲ್ಲ ನೋಡಿ.
ಯಾರು ಬಿಲ್ ಸತ್ತ ಅವ್ರಿಗೇನ್ ಫಾಯ್ದಾ ರೀ?
ಒಂದ್ ವೇಳೆ ನೀವು ಏನಾರ ಮಾಡಿಲ್ಲ ಅಂತಂದ್ರ ಮುಂದಿನ ದಿನದೊಳಗ ಯಾರು ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಯಾರು ಅವ್ರ ಮೇಲೆ ಕಂಪ್ಲೇಂಟ್ ಲಾರ್ಜ್ ಮಾಡೋ ಕೆಲಸ ಮಾಡ್ತಾರೆ. ಮತ್ತೆ ಇದೇ ಹೇಳ್ಬೋದು ನಿಮ್ಗೆ ಹೇಳ್ತಾನೆ, ಎಚ್ಚರಿಕೆ ಕೊಡತ್ತನ್ನ. ಒಬ್ಬ ವಕೀಲನಾಗಿ ನನ್ನ ಸಾಮಾಜಿಕ ಕೆಲಸ ಐತ್ರಿ ಅದ, ನಾ ಮಾಡತಕ್ಕ ಬಿಡಂಗಿಲ್ಲ. ಈ ರಸ್ತೆ ಮಾಡತಕ್ಕ ನಾ ಬಿಡೋ ಇಲ್ಲ ನಿಮ್ಮನ್ನೆಲ್ಲ.
ಮುಂದಿನ ದಿನದಾಗ ಏನಾದ್ರು ಬಂದು ಈ ರಸ್ತೆ ಮಾಡೋಕ್ಕಿಂತ ಮೊದಲು ಬಂದು ಎಲ್ಲಾದ್ರೂ ಏನಾದ್ರು ಮಾಡಕ್ ಬಂದ್ರೆ ಅಂದ್ರೆ ನಾವೆಲ್ಲ ರೈತರು ಕೂಡ್ಕೊಂಡು ನಿಮ್ಗೆ ಘೇರಾ ಹಾಕೋ ಕೆಲಸನ ಮಾಡ್ತೇವೆ, ಘೇರಾ ಹಾಕೋ ಕೆಲಸ ಮಾಡ್ತೇವೆ.
ಹಾಕೋರ್ಲ ಜೀರೋ ಹಾಕೋದ್ರಲ್ಲ ಹಾಕೋದ್ರಿ.
ಅದಕ್ಕೆ ನಾನು ನಿಮ್ಗೆ ಎಚ್ಚರಿಕೆ ಕೊಡತ್ತೇನೆ, ಈ ಕೆಲಸ ಬೇಗ ಬೇಗ ಮಾಡ್ರಿ. ಬಹಳ ದಿನಗಳಿಂದ ಈ ಸಮಸ್ಯೆ ಐತ್ರಿ. ಇವತ್ತಿನ ನಾವ್ ಯಾಕೆ ಬಂದ್ ಮಾಡ್ಬೇಕಾಯ್ತಂದ್ರೆ ನಮ್ಮ ರೈತರು ನಮ್ಗೆ ಕೇಳ್ಕೊಂಡಾಗ ಈ ಸಮಸ್ಯೆನ ನಾವು ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಮುಡಿಸ್ಬೇಕಾಗಿತ್ತು. ನಾವು ಕೆಲಸ ಮಾಡಿದೇವೆ. ಈ ರಸ್ತೆ ಜರ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನದೊಳಗ ಉಗ್ರ ಹೋರಾಟನೇ ಮಾಡ್ತೇವೆ. ಮತ್ತ ಆಗ ಆಗುವಂತ ಅನಾಹುತಗಳಿಗೆ ಸರ್ಕಾರ, ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಇವರ ಸಂಬಂಧ ರೀ,
ಏನ್ರಿ ಅನಾಹುತ ಆದ್ರೆ ಇವರ ಸಂಬಂಧ, ಇವರೇ ಹೊರಬೇಕ್ರಿ.
ಇವರ ಸಂಬಂಧ, MLC ಅವರಾಗಿರ್ಬೋದು.
MLCಗಳಿಗೆ ಭೀ ಒಂದು.
ಅದಕ್ಕೆ ನಾನು ತಮ್ಮ ವಾಹಿನಿ ಮುಖಾಂತರ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸರ್, ದಯಮಾಡಿ ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ. ಈ ರೀತಿ ನೀವು ಈ ಗ್ಯಾರಂಟಿಗಳ ಗೊಂದಲದೊಳಗ ಈ ಜನರಿಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳಾಗಿರುವಂತ ನೀರಾವರಿ, ರೋಡ ಇಂಥ ದುಸ್ಥಿತಿ ತಂದಿಟ್ರಂದ್ರ ಜನ ಹೆಂಗ್ ಬದುಕ್ಬೇಕ್ರಿ? ಅಷ್ಟೇ ಅಲ್ಲ, ನಾನು ನಿಮ್ಮ ವಾಹಿನಿ ಮುಖಾಂತರ ನನ್ನ ರಾಜ್ಯದ ಎಲ್ಲಾ ಯುವಕರಿಗೆ ದಯಮಾಡಿ ಮಲ್ಕೋಕ್ ಹೋಗ್ಬೇಡ್ರಿ. ಸ್ವಾಮಿ ವಿವೇಕಾನಂದ್ರ ಅಂದ ಎದ್ದು ಏಳಿ ಎದ್ದೇಳಿ ಗುರಿ ಮುಟ್ಟೋ ತನಕ ನಿಲ್ಲದಿರಿ ಅಂದ ಹೇಳೋಗ್ಯಾರ ಪುಣ್ಯಾತ್ಮ. ದಯಮಾಡಿ ಅದಕ್ಕೆ ಇಂಥ ಪ್ರಶ್ನೆಗಳು ಎತ್ತರಿ. ನೀವ್ ಏನ್ ಮಾಡ್ಬೇಕಾಗಿಲ್ಲ. ಭಗತ್ ಸಿಂಗ್, ಚಂದ್ರಶೇಖರ್, ರಾಜ್ಗುರು ಅವರೆಲ್ಲ ದೇಶಕ್ಕಾಗಿ ಪ್ರಾಣ ಕೊಟ್ಟೋಗ್ಯಾರ, ನೀವೇನ್ ಪ್ರಾಣ ಕೊಡ್ಬೇಕಾಗಿಲ್ಲ. ಸರ್ಕಾರ ಮಾಡುವಂತ ಅಚಾತುರ್ಯ ಕೆಲಸಗಳನ್ನ, ಅವರು ಮಾಡುವ ತಪ್ಪುಗಳನ್ನ ಪ್ರಶ್ನೆ ಮಾಡ್ರಿ, ಅಷ್ಟೇ ಸಾಕು. ಪ್ರಶ್ನೆ ಮಾಡ್ರಿ, ಅದ್ರ ವಿರುದ್ಧ ಹೋರಾಟ ಮಾಡ್ರಿ. ಇಷ್ಟು ಮಾಡಿದ್ರೆ ಸಾಕು, ಏನ್ ಬೇಕಾದ್ರೆ ಬದಲಾವಣೆ ಆಗತ್ರಿ. ಅದಕ್ಕೆ ನಾನು ದಯಮಾಡಿ ಇದನ್ನ ರಸ್ತೆಯನ್ನ ಸುಧಾರಿಸೋ ಕೆಲಸ ಬೇಗ ಆಗ್ಬೇಕು ನಮ್ಮ ಉಮರಾಣಿ ಒಳಗ. ಮತ್ತೊಂದು, ಈ ರಾಯಬಾಗ್ ಸಾಹೇಬ್ ದುರ್ಯೋಧನ 50,000 ನಾನು ಮತ್ತೊಂದು ಏನ್ ಹೇಳ್ತಾನಂತಂದ್ರ, ನಿಮ್ಮ ರಾಜಕೀಯ ಪುನರ್ಜನ್ಮ ಕೊಟ್ಟಂತ ನನ್ನ ಗ್ರಾಮ, ನನ್ನ ಗ್ರಾಮ ಹೆಮ್ಮೆಯಿಂದ ಹೇಳ್ಕೊತನ್ನ. ನೀ ಯಾವತ್ತು ಸೋಲ್ತಾರ ಅಂದ್ರೆ ನನ್ನ ಗ್ರಾಮ ನಮ್ಮ ಗ್ರಾಮದಿಂದ ಗೆದ್ದಿರಿ. ದಯಮಾಡಿ ನನ್ನ ಗ್ರಾಮವನ್ನ ನಿರ್ಲಕ್ಷ್ಯ ಮಾಡಕ್ ಹೋಗ್ಬ್ಯಾಡ್ರಿ. ನನ್ನ ಗ್ರಾಮದ ಜನರನ್ನ, ನನ್ನ ಗ್ರಾಮದ ರಸ್ತೆಗಳನ್ನ ನಿರ್ಲಕ್ಷ್ಯ ಮಾಡಕ್ ಹೋಗ್ಬ್ಯಾಡ್ರಿ. ಇಷ್ಟ ಹೇಳೋಣ. ಇದಕ್ಕೆ ದಯಮಾಡಿ ಏನೈತಿಲ್ಲ, ಈ ರಸ್ತೆ ಮಾಡುವಂತ ಕೆಲಸ ಮಾಡಬೇಕು.
ನೋಡಿ.